British, B French, C Portuguese, D Dutch. ಉತ್ತರ ಸಿ ಪೋರ್ಚುಗೀಸ್. 2. ವಾಸ್ಕೋ ಡಿ ಗಾಮಾ ಯಾವ ನಗರಕ್ಕೆ ಬಂದನು? A Goa, B Calicut, C Surat, D Madras. ಉತ್ತರ ಬಿ ಕಾಲಿಕಟ್. 3. ಬ್ಲೂ ವಾಟರ್ ಪಾಲಿಸಿಯನ್ನು ಅನುಸರಿಸಿದವರು ಯಾರು? A Dutch, B British, C French, D Portuguese. ಉತ್ತರ ಡಿ ಪೋರ್ಚುಗೀಸ್. 4. ಪೋರ್ಚುಗೀಸರ ಪ್ರಮುಖ ವ್ಯಾಪಾರ ಕೇಂದ್ರ ಯಾವುದು? A Chennai, B Pondicherry, C Goa, D Mumbai. ಉತ್ತರ ಸಿ ಗೋವಾ. 5. ಫ್ರೆಂಚ್ ಕಂಪನಿಯ ಪ್ರಮುಖ ವ್ಯಾಪಾರ ಕೇಂದ್ರ ಯಾವುದು? A Mumbai, B Pondicherry, C Madras, D Batavia. ಉತ್ತರ ಬಿ ಪಾಂಡಿಚೇರಿ. 11. ಮೊದಲ ಕರ್ನಾಟಕ ಯುದ್ಧ ಯಾವುದು? ಎ 1746ರಿಂದ 1748, ಬಿ 1757ರಿಂದ 1760, ಸಿ 1749ರಿಂದ 1754, ಡಿ 1764ರಿಂದ 1765. ಉತ್ತರ ಎ 1746ರಿಂದ 1748. 12. ಎರಡನೇ ಕಾರ್ನಾಟಿಕ್ ಯುದ್ಧದ ಪ್ರಮುಖ ಬ್ರಿಟಿಷ್ ನಾಯಕ ಯಾರು? A Dupleix, B Robert Clive, C Vasco da Gama, D Shuja Uddaula. ಉತ್ತರ ಬಿ ರಾಬರ್ಟ್ ಕ್ಲೈವ್. 13. ಏನು ಮೂರನೇ ಕಾರ್ನಾಟಿಕ್ ಯುದ್ಧದ ಪರಿಣಾಮ? ಎ ಫ್ರೆಂಚ್ ಶಕ್ತಿ ಬಲಿಷ್ಠವಾಯಿತು, ಬಿ ಡಚ್ ಅಧಿಕಾರ ಸ್ಥಾಪಿತವಾಯಿತು, ಸಿ ಬ್ರಿಟಿಷರು ಸ್ಥಿರ ಆದಾಯ ಹೊಂದಿದರು, ಡಿ ಫ್ರೆಂಚ್ ಶಕ್ತಿ ಕುಸಿತವಾಯಿತು. ಉತ್ತರ ಡಿ ಫ್ರೆಂಚ್ ಶಕ್ತಿ ಕುಸಿತವಾಯಿತು. 14. ಪ್ಲಾಸಿಯ ಯುದ್ಧ ಯಾವ ವರ್ಷ? ಎ 1757, ಬಿ 1746, ಸಿ 1764 ಡಿಸೆಂಬರ್ 1600. ಉತ್ತರ ಎ 1757. 15. ಪ್ಲಾಸಿಯ ಯುದ್ಧದಲ್ಲಿ ಬ್ರಿಟಿಷರು ಯಾರ ವಿರುದ್ಧ ಹೋರಾಡಿದರು? A Tipu Sultan, B Siraj ud Daula, C Shuja Uddaula, D Mir Jafar. ಉತ್ತರ ಬಿ ಸಿರಾಜ್ ಉದ್ ದೌಲಾ. 16. ಪ್ಲಾಸಿಯ ಯುದ್ಧದ ನಂತರ ನವಾಬ್ ಆಗಿ ನೇಮಕವಾದವರು ಯಾರು? A Siraj ud Daula, B Mir Jafar, C Mir Qasim, D Dupleix. ಉತ್ತರ ಬಿ ಮೀರ್ ಜಾಫರ್. 17. ಬಕ್ಸರ್ ಯುದ್ಧ ಯಾವ ನಂತರ? ಎ 1757, ಬಿ 1764, ಸಿ 1749 ಡಿಸೆಂಬರ್ 1760. ಉತ್ತರ ಬಿ 1764. 18. ಬಕ್ಸರ್ ಯುದ್ಧದಲ್ಲಿ ಬ್ರಿಟಿಷರು ಯಾರನ್ನು ಸೋಲಿಸಿದರು? A Mir Qasim, Shuja Uddaula, Shah Alam, B Mir Jafar, Tipu Sultan, C Dupleix.
ಹೈದರಾಲಿ, ಡಿ ಸಿರಾಜುದ್ ದೌಲಾ. ಉತ್ತರ ಎ ಮೀರ್ ಕಾಸಿಂ, ಶಾಜಾ ಔದ್ದಾ, ಶಾಹ್ ಆಲಂ. 19. ಬಕ್ಸರ್ ಯುದ್ಧದ ಪರಿಣಾಮ ಏನು? ಎ ಬ್ರಿಟಿಷರು ಶಕ್ತಿ ಕಳೆದುಕೊಂಡರು, ಬಿ ಶಾಜಾ ಔದ್ದಾ ಗೆಲುದಾದ, ಸಿ ಬ್ರಿಟಿಷರಿಗೆ ದಿವಾನಿ ಹಕ್ಕು ದೊರೆತಿದೆ, ಡಿ ಫ್ರೆಂಚ್ ಶಕ್ತಿ ಬಲವಾಯಿತು. ಉತ್ತರ ಸಿ ಬ್ರಿಟಿಷರಿಗೆ ದಿವಾನಿ ಹಕ್ಕು ದೊರೆತಿದೆ. 20. ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯ ಉದ್ದೇಶ ಏನು? ಎ ಆಡಳಿತ, ಬಿ ಪ್ರಾರ್ಥನೆ, ಸಿ ವ್ಯಾಪಾರ, ಡಿ ಮಿಷನರಿ. ಉತ್ತರ ಸಿ ವ್ಯಾಪಾರ. 21. ಬ್ರಿಟಿಷರ ಪ್ರಥಮ ವ್ಯಾಪಾರ ಕೇಂದ್ರ ಯಾವುದು? A Pondicherry, B Mumbai, C Surat, D Calicut. ಉತ್ತರ ಸಿ ಸುರಟ್. 22. ಡಚ್ರ ಪ್ರಮುಖ ಉದ್ದೇಶ ಏನು? ಎ ಕ್ರೈಸ್ತ ಮತ ಪ್ರಚಾರ, ಬಿ ರಾಜಕೀಯ ವಶೀಕರಣ, ಸಿ ವ್ಯಾಪಾರ ಮಾತ್ರ, ಡಿ ಯುದ್ಧ. ಉತ್ತರ ಸಿ ವ್ಯಾಪಾರ ಮಾತ್ರ. 23. ಮದ್ರಾಸ್ನಲ್ಲಿ ಬ್ರಿಟಿಷರು ಸ್ಥಾಪಿಸಿದ ಕೋಟೆ ಯಾವುದು? A Fort William, B Fort Saint George, C France Fort, D Central Fort. ಉತ್ತರ ಬಿ ಫೋರ್ಟ್ ಸೈಂಟ್ ಜಾರ್ಜ್. 24. ಫ್ರೆಂಚ್ ನಾಯಕರಲ್ಲಿ ಪ್ರಮುಖರು ಯಾರು? A Robert Clive, B Dupleix, C Tipu, D Hashim. ಉತ್ತರ ಬಿ ಡುಪ್ಲೆಕ್ಸ್. 25. ಫ್ರೆಂಚ್ರ ವಿರುದ್ಧ ಬ್ರಿಟಿಷರ ಅಂತಿಮ ಗೆಲುವು ಯಾವ ಯುದ್ಧದಲ್ಲಿ ಕಂಡುಬಂತು? ಎ ಪ್ಲಾಸಿಯ, ಬಿ ಬಕ್ಸರ್, ಸಿ ಮೂರನೇ ಕಾರ್ನಾಟಿಕ್ ಯುದ್ಧ, ಡಿ ಮೈಸೂರು ಯುದ್ಧ. ಉತ್ತರ ಸಿ ಮೂರನೇ ಕಾರ್ನಾಟಿಕ್.